ವೀಕ್ಷಕರೇ, ಜೀ ಕನ್ನಡ ವಾಹಿನಿಯ ರಿಯಾಲಿಟಿ ಶೋಗಳ ಖ್ಯಾತ ಆ್ಯಂಕರ್ ಆಗಿರುವ ನಟಿ ಅನುಶ್ರೀ ಸಾಕಷ್ಟು ವರ್ಷಗಳಿಂದ ಮದುವೆಯಾಗಲಿದ್ದಾರೆ ಎನ್ನುವ ಗ್ಯಾಸಿಪ್ ಸುದ್ದಿಗಳು ಪದೇ ಪದೇ ಕೇಳಿ ಬರ್ತಾ ಇತ್ತು. ಆದರೆ ಈ ಸಲ ಆಂಕರ್ ಅನುಶ್ರೀ ಅವರು ಮದುವೆಯಾಗ್ತಿರುವ ಸುದ್ದಿ 100% ಪಕ್ಕಾ ಆಗಿದ್ದು, ಇದೇ ವರ್ಷದ ಆಗಸ್ಟ್ 28ರಂದು ನಿರ್ಮಾಪಕಿ ಅನುಶ್ರೀ ಮತ್ತು ರೋಷನ್ ಎನ್ನುವವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಆಗಸ್ಟ್ 28ರಂದು ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿರುವ ಆಂಕರ್ ಅನುಶ್ರೀ ಮತ್ತು ರೋಷನ್ ಅವರು ಇದೇ ವಾರ ಸರಳವಾಗಿ ಕುಟುಂಬಸ್ಥರ ಸಮ್ಮುಖದಲ್ಲಿ ತುಂಬಾನೇ ಗೌಪ್ಯವಾಗಿ ನಿಶ್ಚಿತಾರ್ಥವನ್ನು ಕೂಡ ಮಾಡಿಕೊಳ್ಳಲಿದ್ದು, ಅಷ್ಟಕ್ಕೂ ವೀಕ್ಷಕರೇ, 37 ವರ್ಷದ ಆಂಕರ್ ಅನುಶ್ರೀ ಅವರು ಮದುವೆಯಾಗುತ್ತಿರುವ ಹುಡುಗ ರೋಷನ್ ಅವರು ಯಾವ ಕೆಲಸವನ್ನು ಮಾಡಿಕೊಂಡಿದ್ದಾರೆ, ಇವರ ನಿಜವಾದ ವಯಸ್ಸೆಷ್ಟು, ಹಾಗೇನೇ ಈ ಜೋಡಿಯ ವಯಸ್ಸಿನ ನಂತರ ಎಷ್ಟು ಅನ್ನುವ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರೆಲ್ಲ ಇಷ್ಟು ವರ್ಷಗಳ ನಂತರ ಕೊನೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿರುವ ಆಂಕರ್ ಅನುಶ್ರೀ ಅವರಿಗೆ ಶುಭ ಹಾರೈಸುತ್ತಿರುವವರು ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ಜೋಡಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, ಒಂದು ಮಾಹಿತಿಯ ಪ್ರಕಾರ ಆಂಕರ್ ಅನುಶ್ರೀ ಅವರು ಬೆಂಗಳೂರಿನಲ್ಲಿ ಟೆಕಿಯಾಗಿ ಕೆಲಸ ಮಾಡುತ್ತಿರುವ ಕರಾವಳಿ ಮೂಲದ ರೋಷನ್ ಎನ್ನುವವರನ್ನ ಮದುವೆ ಆಗ್ತಿದ್ದು, ರೋಷನ್ ಅವರು ಬೆಂಗಳೂರಿನಲ್ಲಿ ಚಿಕ್ಕದಂತ ಬಟ್ಟೆ ಅಂಗಡಿಯನ್ನ ಕೂಡ ಹೊಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಒಂದು ಜೋಡಿಯ ವಯಸ್ಸು ಎಷ್ಟು ಅಂತ ನೋಡೋದಾದರೆ, ನಿರ್ಮಾಪಕಿ ಅನುಶ್ರೀ ಅವರ ವಯಸ್ಸು 37 ಆಗಿದ್ದರೆ, ಆಂಕರ್ ಅನುಶ್ರೀ ಮದುವೆ ಆಗ್ತಿರೋ ರೋಷನ್ ಅವರ ವಯಸ್ಸು 38 ಅಂತ ಎನ್ನಲಾಗುತ್ತಿದೆ. ಈ ಒಂದು ಜೋಡಿಯ ವಯಸ್ಸಿನ ನಂತರ ಒಂದು ವರ್ಷ ಆಗಿದ್ದು, ನಿಮಗೆ ಈ ಜೋಡಿಯ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಲು ಮರಿಬೇಡಿ.